ಹೆಣ್ಣಿನ ಮನಸ್ಸಿನಲ್ಲಿ ಏನಿದೆ ಅಂತ ತಿಳಿದುಕೊಳ್ಳೋ ಆಸಕ್ತಿ ನಿಮ್ಗಿದೆ. ಸಂಜೆ ತಪ್ಪದೆ ಮನೆಗೆ ಬರ್ತೀರಾ? ಸಂಜೆ ಬೇಗನೆ ಮನೆಗೆ ಬರ್ತೀನಿ ಅಂದವರು ಇಷ್ಟೊತ್ತಾದ್ರೂ ಬರ್ತಾ ಇಲ್ಲ. ಅವರೆಲ್ಲ ಆಸ್ಪತ್ರೆಗೆ ಹೋಗಿದ್ದಾರೆ, ಹೊರಗಡೆ ಹೋಗಿದ್ದಾರೆ. ಬೇಕಾದ್ರೆ ಪಾರ್ಕಿಂಗ್ ಕಡೆ ಹೋಗೋಣವೆ?
ಬೇಡ, ನಿಮ್ಗೆ ಏನ್ ಕೇಳ್ಬೇಕು ಕೇಳ್ಬಿಡಿ, ನಾನೇನು ಹೋಗ್ಬೇಕು.
ನೀವು ಪುನಾದಲ್ಲಿ ನೌಕರಿ ಮಾಡ್ತಾ ಇದ್ರಂತೆ, ನಿಜಾನ?
ಆ ನಿಜ, ನಾನೇನ್ ಬರ್ಲಾ?
ಅಲ್ಲ ನಿಂತ್ಕೊಳ್ಳಿ, ಟೀ ಕಾಫಿ ಏನಾದ್ರೂ ಕುಡಿತೀರಾ? ಕುಡಿತೀರಾ ಅಥವಾ ಅಭ್ಯಾಸನೇ ಇಲ್ವಾ? ಕುಡ್ಕೊಳ್ಳಿ ತಗೊಳ್ಳಿ. ನಾನು ಬರೋವರೆಗೂ ಈ ಲೆಟ್ರನ್ನ ಓದ್ತಾ ಇರಿ.
ಮೌನದ ಗರ್ಭದಲ್ಲಿ ಅತಿವ್ಯತಿ ಹೊದಿಕೊಂಡ್ರೆ ಓ ಧೀರ ಸಂಪನ್ನ. ಬರೆದಿರುವೆ ಈ ಓಲೆ ಮನವಾರಿ ವಂದಿಸಿ, ಓದಿರೊಂದು ಬಾರಿ ಮನತುಂಬಿ ಹರಸಿ, ಒಂದು ಮಹತ್ ಸಾಧನೆ ಗುರಿ ಇಟ್ಟುಕೊಂಡು ಕೈ ಹಾಕಿರುವೆ ನಾನೇ ಸಾಹಸಕ್ಕೆ. ನನ್ನ ಉದ್ದೇಶದಲ್ಲಿ ಏನೊಂದು ಸಂಚಿಲ್ಲ, ಯಾವುದು ಹೊಂಚಿಲ್ಲ. ಕಿಂಚಿತ ಸುಖಕ್ಕಾಗಿ ಆತ್ಮವಂಚನೆಗೀಡಾಗುವ ಚಂಚಲತೆಯೂ ನನಗಿಲ್ಲ. ಮರಳಾಗಿಲ್ಲ ನಾನು ನಿಮ್ಮ ರೂಪ ಸೌಂದರ್ಯಕ್ಕೆ. ಮರುಗುತ್ತಿದ್ದೇನೆ ಈ ನಿಮ್ಮ ಸ್ಥಿತಿ ಸ್ವಭಾವಗಳಿಗೆ. ಜೊತೆಯಾಗುವ ಇಚ್ಛೆ ನಿಮಗಿದ್ರೆ ಬೆಚ್ಚ ಮನಸ್ಸಿನಿಂದ ಉತ್ತರಿಸಿ. ಮೌನ ತರವಲ್ಲ ಮನಸ್ಸೆರಡು ಒಂದಾಗುವಲ್ಲಿ ಆಸೆ ಕೈಗೂಡುವಲ್ಲಿ. ಇಂತಿ ನಿಮ್ಮ ಒಲವಿನ.
ಗೀತಾ,
ಪ್ರೇಮ ಬರಹ.
ನಾನು ಕೊಟ್ಟ ಲೆಟರ್ನ ಓದಿದ್ರ?
ನಾವು ಓದಿದೆ.
ಅದಕ್ಕೆ ನಿಮ್ಮ ಅಭಿಪ್ರಾಯನೇ ತಿಳಿಸ್ಲಿಲ್ಲ
ಚೇಚೆ, ನಿಮ್ಮ ಆಸೆ ಫಲಿಸೋದು ಅಸಂಭವ. ತಿಳಿದವರಾದ ನೀವು ಇನ್ನೊಂದು ಸ್ವಲ್ಪ ಯೋಚನೆ ಮಾಡಬೇಕಿತ್ತು.
ಯಾಕೆ?
ಜಾಣರು ಅಂತ ತಿಳಿದುಕೊಂಡ ಶುದ್ಧ ಮೂರ್ಖರು ನೀವು. ನಿಮ್ಮ ತಾಯಿಯವರು ನಿಮ್ಮ ಸೋದರ ಮಾವನಾದ ಪಾರ್ಥ ಸಾರಥಿಗೂ ನಿಮಗೂ ಮದುವೆ ಮಾಡಬೇಕು ಅಂತ ವಿಚಾರ ಇಟ್ಕೊಂಡಿರುವಾಗ
ನಾನು ಸಾಕಿರುವ ನಾಯಿ ಅಂತ ತಿಳಿದುಕೊಂಡಿರೋ ನನ್ನ ಕೃತ್ರಿಮ ತಾಯಿಗೆ ಸಿಂಹ ಸ್ವಪ್ನ ತೋರಿಸಬೇಕಾಗಿದೆ. ಈ ಆಸ್ತಿಗೆಲ್ಲ ತನ್ನ ತಮ್ಮನನ್ನೇ ಒಡೆಯನನ್ನಾಗಿ ಮಾಡಬೇಕು ಅನ್ನೋ ಅವಳ ಆಸೆಗೆ ತಕ್ಕ ಪಾಠ ಕಲಿಸಬೇಕಾಗಿದೆ. ಹೇಳಿ, ಇದಕ್ಕೆ ನಿಮ್ಮ ಒಪ್ಪಿಗೆ ಇದೆಯಾ?
ಹಸುವೆಯಾಗಿ ಕಂಗೆಟ್ಟು ಬಿಸಿಲಿನ ದಾರಿಯಲ್ಲಿ ನಡೆದ ಪಥವಳೆದ ಪಥಿಕ ಫಲಭರಿತ ಮಾಮರ ಕಂಡಾಗ ಬಾಯಲ್ಲಿ ನೀರೊಡೆದು ಆಸೆ ಅಂಕುರಿಸಿದರು. ಇದು ಯಾರ ತೋಟದ ಫಲವು? ನೆರಳನ್ನ ಆಶ್ರಯಿಸಿ ಫಲ ಕೀಳಲು ಬಯಸಿದ್ರೆ ತೋಟದ ಒಡೆಯನ ದೊಣ್ಣೆ ಏಟಿಗೆ ಬೆನ್ನು ಹಣ್ಣಾದೀತೆಂಬ ಭೀತಿ ಬಿಡುದು ಗೀತಾದೇವಿ.
ನಾನು ಕೇಳುತ್ತಿರುವುದು ನಿಮ್ಮ ಪ್ರೀತಿನೇ ಹೊರತು ನಿಮ್ಮ ಭೀತಿಯನ್ನಲ್ಲ.
ನಿಮ್ಮಂತ ಶ್ರೀದೇವಿ ವರಪುತ್ರಿ ರತಿರೂಪಧಾರಿಣಿ ಅತಿ ತರುಣಿ ಕರುಣಿ ಮನಮೆಚ್ಚಿ ಬಂದಾಗ ತಿರಸ್ಕರಿಸುವುದು ನಿಜಕ್ಕೂ ದೌರ್ಭಾಗ್ಯ. ಆದರೆ
ಆದ್ರೆ ಏನೋ ಅನುಮಾನದ ಮಾತ್ಯಾಕೆ?
ಕನಸಿನಲ್ಲೂ ಕಷ್ಟವನ್ನರಿಯದೆ ಸುಕೋಮಲ ಕುಸುಮದಂತೆ ಬೆಳೆದ ನೀವು ನಾಳೆ ನನ್ನ ಕೈ ಹಿಡಿದ ಮೇಲೆ ನಿಮ್ಮನ್ನ ಈ ರೀತಿ ಜೋಪಾನ ಮಾಡಲು ನನ್ನಿಂದ ಸಾಧ್ಯನಾ? ಇದನ್ನು ನಾವು ದೀರ್ಘವಾಗಿ ಆಲೋಚನೆ ಮಾಡಿದಷ್ಟು ಒಳ್ಳೆ.
ಅಂತ ತಂದೆ ತನ್ನ ಮಗಳನ್ನ ಗಂಡನ ಮನೆಗೆ ಕಳಿಸ್ಬೇಕಾದ್ರೆ ಬರಿಗೈಲೇ ಕಳಿಸೋದಿಲ್ಲ ಅನ್ನೋ ನಂಬಿಕೆ ನನಗಿದೆ. ಮೇಲಾಗಿ ನಮ್ಮ ತಂದೆಗೆ ನಾನೊಬ್ಳೇ ಮಗಳು.
ಅದೇನೇ ಇದ್ರು ಮುಳುಗಿದ ತಕ್ಷಣ ಮುತ್ತು ರತ್ನಗಳು ಸಿಗುತ್ತವೆ ಅಂತ ಸಮುದ್ರ ಹಾರಿಬಿಟ್ರೆ ತಳ ಮುಟ್ಟ ಮುನ್ನವೇ ಪ್ರಾಣ ಹೊರಟೋಗುತ್ತೆ. ಮುಂದೆ ಕಬ್ಬಿನ ತೋಟ ಸಿಕ್ಕಾಗ ಬಾಯಿ ಸಿಹಿಯಾಗುತ್ತೆ ಅಂತ ತಿಳಿದು ಮೊದಲೇ ಬೇವು ತಿನ್ನುವ ಯತ್ನ ಎಂದಿಗೂ ಮಾಡಬಾರ್ದು ಗೀತಾದೇವಿ.
ನೋಡಿ, ನೂರೆಂಟು ಮಾತನಾಡಿ ನೀವು ಹೆದರಿ ನನ್ನನ್ನು ಹೆದರಿಸ್ಬೇಡಿ. ಇದಕ್ಕೆ ನಿಮ್ಮ ನಿರ್ಧಾರ ತಿಳಿಸಿ ಸಾಕು.
ನನ್ನ ನಿರ್ಧಾರ, ದೈವ ನನ್ನ ಮೇಲೆ ಕರುಣೆ ತೋರಿ ನಿಮ್ಮನ್ನು ಕೊಡುಗೆಯಾಗಿ ಕೊಟ್ಟಲ್ಲಿ ಬಾಳಿನಲ್ಲಿ ಬರುವ ಎಲ್ಲ ನೋವುಗಳನ್ನು ನಾನು ಅನುಭವಿಸಿ ಸುಖವನ್ನೆಲ್ಲ ನಿಮಗಾಗಿ ಮೀಸಲಾಗಿಡ್ತೀನಿ ಅಂತ ನನ್ನ ಆತ್ಮ ಸಾಕ್ಷಿಯಾಗಿ ವಚನ.